ಟೈಮ್ ಹಂಗಾರೆ ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ರೆ ಸಂಪುಟ ಪುನರಚನೆ ವಿಚಾರ ಸರ್?
ಇಲ್ಲ, ಡೆಲ್ಲಿಗೆ ಹೋಗ್ತಾ ಇಲ್ಲ.
ಈಗ ನಾಳೆ ವಿಶೇಷ ಅಧಿವೇಶನ ಕರೆಯುವ ವಿಚಾರದಲ್ಲಿ ಚರ್ಚೆ ಆಗ್ತಿದೆ ಸರ್.
ಡೆಲ್ಲಿ
ಜಿ ರಾಮ್
ಇಲ್ಲ, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀವಿ, ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀನಿ, ಎಮರ್ಜೆಂಟ್ ಮೀಟಿಂಗು, ಅಲ್ಲಿ ಚರ್ಚೆ ಮಾಡ್ತೀವಿ.
ಈಗ ಪಾಲಿಕೆ ಚುನಾವಣೆ ವಿಚಾರದಲ್ಲಿ Congress
ಪಾಲಿಕೆ ಚುನಾವಣೆ ಮಾಡ್ತೀವಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯನ್ನು ಕೂಡ ಮಾಡ್ತೀವಿ.
ಅವ್ರ ಶಕ್ತಿ ಏನಿದೆ ಅಂತ ಗೊತ್ತಾಗುತ್ತೆ sir.
ಸರ್ ಬಜೆಟ್ ಯಾವಾಗ sir?
Sir GBI,
budget ಇನ್ ಡೇಟ್ ಯಾವಾಗ ಸರ್? ಬಜೆಟ್ ತಯಾರಿ, ಬಜೆಟ್ ಯಾವಾಗ ಅಂತ?
Budget mostly in the month of March
sir GBI elect.
March first week sir.
first week ಆಗ್ಬೋದು, ಅಥವಾ ಅದಕ್ಕಿಂತ ಮುಂಚೆ ಫಸ್ಟ್ ವೀಕ್ನಲ್ಲಿ, ಫಸ್ಟ್ ವೀಕೇ ಆಗುತ್ತೆ.
ಈಗ ಸಾಧನಾ ಸಮಾವೇಶ ಏನಾದ್ರು 1000 ದಿನಗಳ ಸಾಧನಾ ಸಮಾವೇಶ.
ಅದು ಹಾವೇರಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ.
Okay, after budget or before budget?
sir, Mysuru corporation ಯಾವಾಗ ಆಗುತ್ತೆ sir?
After budget or before budget
ಇಲ್ಲ, February 13ನೇ ತಾರೀಕು
ಮಾಡ್ತಾ ಇದ್ರಿ. ಓಕೆ
ಮೈಸೂರು ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಗೆ ಸರ್ ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಾವು ಮಾಡಕ್ಕೆ ತಯಾರಾಗಿದ್ದೀವಿ.
ಓಕೆ.
ತಾಲೂಕು ಪಂಚಾಯಿತಿ, ಕಾರ್ಪೊರೇಷನ್ ಚುನಾವಣೆ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನು, ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆನ ಮಾಡಕ್ಕೆ ತಯಾರಾಗಿದ್ದೀವಿ.
ಅವರಿಬ್ಬರ ಮೈತ್ರಿ ತಮಗೇನು effect ಅನ್ಸಲ್ವಾ ಸರ್?
Sir
BJP ಮತ್ತು JDS ನ ಮೈತ್ರಿಗಳು ತಮಗೇನು ಎಫೆಕ್ಟ್ ಅನ್ಸಲ್ವಾ?
ಕುಮಾರಸ್ವಾಮಿ ಅವ್ರು ಬೇರೆ ಬಹಳ ಆಕ್ಟಿವ್ ಆಗಿದ್ದಾರೆ ಸರ್, ಬಹಳ ಆಕ್ಟಿವ್ನೆಸ್ ತೋರಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಸಿ ಏನು ಪಾಪ ಹುಷಾರಾಗಿರ್ಲಿಲ್ವ, ಭಾಳ ಹುಷಾರಿರ್ಲಿಲ್ವಲ್ಲ, ಈಗ ಹುಷಾರಾಗಿದ್ದಾರೆ, ಅದರಿಂದ ಆಕ್ಟಿವ್ ಆಗಿದ್ದಾರೆ.
ಸ್ಟೇಟಿಗೆ ಬಂದು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ,
ಅಲ್ಲ, ಅವರು ರಿಟರ್ನ್ ಬ್ಯಾಕ್ ಅಂತಿದ್ದಾರೆ, ಅದಕ್ಕೆ ರಾಜ್ಯ ರಾಜಕಾರಣಕ್ಕೆ ಬರ್ತೀವಿ ಅನ್ನೋ ರೀತಿಯಲ್ಲಿ ನಾನು
ಬರ್ತೀವಿ ಅಂತ.
ಎಲ್ಲಿ ಎಲ್ಲಿ ಹೇಳ್ದ ಕಾಣಲ್ಲ ನನಗೆ.
ಅಲ್ಲ ಅಲ್ಲ, ಅವರ ವರ್ತನೆ, ಅವರ ಮಾತುಕತೆಗಳು ಅವೆಲ್ಲ
ನಿಮ್ಮ ವರ್ತನೆಯಿಂದ ನೀವು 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 ಮಾಡಬೇಕು ಅದನ್ನು, ನಾವು ಅಸೆಸ್ ಮಾಡಲ್ಲ.
ಅಲ್ಲ ಸರ್, ಒಂದು ವಿಡಿಯೋ ಬೇರೆ ಬಿಟ್ಟಿದ್ದಾರೆ ಸರ್ JDS ಇಂದ.
ಅವರ ವರ್ತನೆ, ಅವರ ಭಾವನೆ, ಅವರ
ಸರ್. ಈಗ
ಎಂತದು, ಅವರ ಹಾವ ಭಾವಗಳು, ಅವೆಲ್ಲ ನಾವು ನೀವು ಮಾಡೋದು,
ಅಲ್ಲ, ವಾಪಸ್ ನನ್ನ ಕ್ವಶನ್ಗೆ ಬರ್ತೀನಿ ಸರ್. JDS ಮತ್ತು BJP ಮೈತ್ರಿ ನಿಮಗೆ ಪಾಲಿಕೆ ಚುನಾವಣೆ ಅಥವಾ ಮತ್ತೊಂದು ಚುನಾವಣೆ ಎಫೆಕ್ಟ್ ಆಗುತ್ತೆ?
ಅದರಿಂದ ಏನಾಗಲ್ಲ.
ಓಕೆ,
BJP JDS ಇಂದ ಒಬ್ಬರೇ ಕ್ಯಾಂಡಿಡೇಟ್ ಅಲ್ಲಿ ಆಗೋದು. ಅದರಿಂದ BJP ಅವರಾದ್ರೂ ಒಂದೇ, JDSನವರು ಆದ್ರೂ ಒಂದೇ.
ಕೆಲವು ಕಡೆ ಮಂಡ್ಯದಲ್ಲಿ ಮೈತ್ರಿ ಬೇಡ ಅಂತ ಹೇಳ್ತಿದಾರೆ ಸರ್ ಸ್ಥಳೀಯ ಸಂಸ್ಥೆ.
ಅಲ್ಲ, ಓಟ್ ಎಲ್ಲ ಒಂದೇ ಕಡೆಗೆ ಆಗ್ಬಿಟ್ರೆ ಅಂತ, ಎರಡು ಪಾರ್ಟಿ ಓಟ್ ಒಂದ್ ಕಡೆಗೆ ಬಂದ್ರೆ
ಕನ್ಸಾಲಿಡೇಟ್ ಆಗುತ್ತಲ್ಲ ಸರ್.
ಆ ಥರ ಆಗಲ್ಲ ರೀ, ಆ ಥರ ಆಗಲ್ಲ.
ಆಗಲ್ಲ. ಓಕೆ.
Congress ವಿರುದ್ಧವಾದಂಥ ಓಟ್ಗಳು, Congress ಪರವಾದಂಥ ಓಟ್ಗಳಷ್ಟೇ ಇರೋದು.